ಮತ್ತ ಏನಂತ ಮತ್ತ ವಿಷಯ?
ಇನ್ನೊಂದು ವಿಷಯ ತಗೊಂಡು ಬಂದ ಅಂದ್ರ ಪೈಲೆ ಪ್ರಥಮದಾಗ ನಿನ್ನ ಪರಮಾತ್ಮ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕ್ಯಾನ ಅಂತ ನೀ ಹೇಳ್ತಿ ಸುರೇಶ.
ಹಾ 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 ಹೌದು ಹೌದು
ಅದಕ್ಕಾಗಿ ನೀನು ಪರಮಾತ್ಮ ಹಸು ಆಗಿ ಕೇಳಿದ, ನೀರಿನಿಂದ ನೀರಿ ಆಗಿ ಕೇಳಿದ, ಅನ್ನ ಅನ್ನ ನೀರ ನೀರು ಅಂತ ತಿರುಗುತ್ತಿದ್ದ ಯಾವ ನಿನ್ನ ಪರಮಾತ್ಮ?
ಹೌದು ಹೌದು. ಹಾ ಹಾ
ನಿನ್ನ ಪರಮಾತ್ಮ ಅನ್ನ ಹಾಕಿದಕ್ಕೆ ಯಾವಕ್ಕೆ ಅನ್ನಪೂರ್ಣೇಶ್ವರಿ ಅಂತ ಕೇಳ್ತಾಳ ನನಗೆ.
ಹಾ ಹೇಳಿ ಹೋಗ್ಯಾರ ಹಿಡ್ಕ ಕೋಣಿಕೆ
ಎಲ್ಲಿದ ತಾನು ಎಲ್ಲಿ ಹೇಳಕತ್ತಿ ವಿದ್ಯೆ ನೀನು?
ವಾಟಾಕಿ ತಕನ ಹಿಂಬರಿಕೆ ಹಾಕಿದ್ಲು.
ಏ ಹೊತ್ತುಬೇಲಿ, ಮುಂದ ನಡುಕು ಮುಂದ ನಡು ಕೆಲಸ ಮಾಡು, ಮುಂದ ನಡು ಕೆಲಸ, ಹೆಂಬರಿಕೆ ಮಾಡೋ ಕೆಲಸ ಮಾಡಬೇಡ.
ಹೌದು ಹೌದ.
ಉದ್ದಾಲಿಕರಿ ಹೇಳ್ತಿ ಏನಾಯ್ತಿರಪ್ಪ ಅಂದ್ರೆ ಚಂಡಿ
ಹಾ ಏನ್ ಮಾಡ್ತಾರಪ್ಪ?
ಬರೇ ಹೆಂಬರಿಕೆ ನಡುದಾಗದಿತ್ರಿ ಏಕಿದು.
ಹಾ ಹಾ ಇಕ್ಕಿದು ಹಂಗೆ ಆಗಲ್ಲ.
ಹೆಂಗೈತಪ್ಪ ಅಂತಂದ್ರ ಅವ ಏನ್ ಮಾಡಿದ ಉದ್ದಾಲಿಕ ಬಹಳ ದೊಡ್ಡ ಜ್ಞಾನಿ ಮನುಷ್ಯ ಇದ್ದ, ಶಾಸ್ತ್ರೋಗ ಮನುಷ್ಯ ಇದ್ದ, ಜಂಗ ಮನುಷ್ಯ ಇದ್ದ.
ಹಾ ಹಾ ಹೌದು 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 ಹೌದು.
ಅವ ಏನ್ ಹೇಳಿದ ಉದ್ದಾಲಿಕ, ಇವತ್ತು ನಮ್ಮ ಮನೆಗೆ ಜಂಗಮರು ಬರ್ತಾರ, ಸಾಧುಗಳು ಬರ್ತಾರ, ಎಲ್ಲ ಮನಿ ಸ್ವಚ್ಛಾಗ ತೊಳಿ, ಎಲ್ಲ ಮನಿ ಸಾರಿಸು, ನಾಲ್ಕು ದಿಕ್ಕಿಗೆ ನಾಲ್ಕು ದೀಪ ಹಚ್ಚು, ಹಚ್ಚಿ ಕೇಳಿದ ಅವ್ರಿಗೆ ಬೇಡಿದಂತ ಪಂಚಾಮೃತ ಅಡಿಗೆವನ್ನ ಮಾಡಿಕೊಂಡು ಊಟಕ್ಕೆ ಹಾಕತ್ ಹೇಳಿದ ಯಾವ ಉದ್ದಾಲಿಕ.
ಹಾ ಹಾ ಹೌದು ಹೌದು. ಹಾ ಹಾ ಹೌದು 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 ಹೌದು. ಹಾ ಈಕೆ ಏನಂತಾರಪ್ಪ ಚಂಡಿ?
ಈಗೇನ್ ಮಾಡಿದ್ರಿ? ಈಕೆ ಮಶೀಬ್ಗಳ ವಿದ್ಯೆ ಹತ್ತಕ್ಕೆ ಚಂಡಿ.
ಹೌದು ಹೌದು.
ಈಗೇನ್ ಮಾಡಿದ್ರು?
ಹಾ ಹಾ
ಆಯ್ತಳ ಬಾಂದ್ರ ಬರ್ಲಿ ಅವ್ರು ಸ್ವಾಮಿಗಳು ಅಂದ್ರು. ಈಕೆ ಬಂದಾಗ ಹೇಳಿದ ಉದ್ದಾಲಿಕ, ಏ ಚಂಡಿ, ಅವರು ಸ್ವಾಮಿಗಳು ಬಂದಾರ, ಅವ್ರಿಗೆ ಏನೈತಿ ಹೋಳಿಗೆ ಮಾಡತ್ ತಿಳ್ಕೊಂಡ್ರು.
ಹೌದು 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 ಹೌದು. ಹಾ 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 ಈಕೆ ಏನಂತ ಅವಾಗ?
ಏನ ಹೋಳಿಗೆ ಮಾಡಂಗಿಲ್ಲ, ಚಪಾತಿ ಮಾಡಕಂದ್ರಿ.
ಹಾ ಈಕೆ ಹಿಂಬರಿಕೆ ನಡಿ ಕುದ್ರಿ ಇದು.
ಏ ಹಂಗಲ್ಲ, ಅವರು ಜ್ಞಾನಿ ಮನುಷ್ಯರದಾರ, ಜಂಗಮರದಾರ, ನಮ್ಮ ನಸೀಬ್ ಚಲೋ ಕಾಲದ, ಚಪಾತಿ ಮಾಡಬೇಡ, ಅವ್ರಿಗೆ ಏನೈತಿ ಇವತ್ತು ಏನ್ರ ಏನೈತಿ ಶಾವಿಗಿರ ಏನ್ರ ಬಶಿ ಅಂತ ತಿಳ್ಕೊಂಡ್ರು.
ಹೌದು ಹೌದ. ಹಾ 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 ಮತ್ತೇನಂತಾರಪ್ಪ?
ಏನ ಅದನ್ನ ಮಾಡಂಗಿಲ್ಲ, ಅನ್ನ ಮಾಡಕ್ಕಂದ್ರಿ.
ಹಾ ಹಿಂಗಂದಳಕಿ ಹಿಂಬರಿಕೆ ನಡಿ ಕುದ್ರಿ.
ನೋಡ್ರಿ ಹೆಂಗೈತದ ಹೆಣ್ಮಕ್ಳದಾಗದ.
ಹೌದು ಹೌದು ಹೌದು.
ನೀವು ಸಿಟ್ಟಿಗೆ ಬಂದ್ರೆ ಹೋಗ್ರಿ, ಅಕ್ಕಿ ಹೇಳಕತ್ತಲ್ಲ, ಈಗ ಹೇಳಾಕತ್ತಲ್ಲ ಗಂಡನ ಮಾಡ್ಕೋಬೇಡ್ರಿ ಅಂತ ಹೇಳ್ತಾನ ನೋಡಕ್ಕಿ.
ಹಾ ಆಕಿ ಒಳಗೆ ಹೋಗ್ಯಾಳ ಹೋರಕಿ. ಹಾ ಹಾ ಹಂಗೆ ತಿರುಗಿ ಹತ್ಲಾಕಿ.
ಏನೇ ನೀನು ಹೊತ್ತು ಬಟ್ಟಿ ಎಲ್ಲಿದ್ರ ತಂದು ವಯಸ್ಸು ಹಿಸ್ಕೊಂತ ಕಾಕ ಇದು ನನಗೆ ಜೋಡಿಗೆ ತಂದು ಹಾಕಿದ್ರು.
ಹೌದು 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 ಹೌದು.
ಅಲ್ಲ ಆದ ಕೂಡ ಹೇಳಿದ್ರ ಅವರು ರೊಟ್ಟಿ ಮಾಡೋರು ರೊಟ್ಟಿ ಮಾಡೋಣ ಗಿಟ್ಟಿ ಮಾಡ್ತಾರ ಅಂದ್ರೆ ಅಲ್ಲ, ಈಗ ಅವ್ನು ಹಿಂಗೈತೆ, ಇದ್ರ ಸುಳಿ ಸುಮಾರು ಐತೆ ಅನ್ನೋ.
ಹಾ ಹಾ ಏನಂತಾರಪ್ಪ? ಹಾ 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 ಮತ್ತೇನ್ ಮಾಡ್ತಾರ ಅವಾಗ?
ಇದು ಪಕ್ಕ ಏನೈತಿ ಸುಳಿ ಇಲ್ಲ, ಇದ್ರ ಕಸಬರಿಗೆ ಸುಳಿ ಇದ್ದಂಗ ಕಾಣ್ತದ ತಿಳ್ಕೊಂಡು ಬಿಟ್ಟ ಕಂಬಳಿ ಸುರೇಶ.
ಮಾಡ್ತಾರೋ
ಹೌದು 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 ಹೌದು.
ಅವಾಗ ಏನಂದಾವ,
ವಿಡಿಯೋ ಮಾಡಿ ಏನೇ ಇದು?
ಏನಂತಾನ ಅವಾಗ?
ಏನೋ ರೊಟ್ಟಿ ಮಾಡಂದ್ರ ಗಿಟ್ಟಿ ಮಾಡತ್ತಾಳ ಅಂದ್ರೆ ಈಕಿ ಹೊಳೆ ಏನೈತಿ ಆ ಗಿಟ್ಟಿ ಮಾಡ್ಬೇಕಂತ.
ತಂಬಾಕ
ಹಾ ಅವಾಗ ಏನಂತಾರ ಮತ್ತ?
ತಂಬಾಕಲೇ
ಗಿಟ್ಟಿ ಮಾಡೋದ್ ಕೂಡ ಏನಂದ್ರಿ, ಏನ ರೊಟ್ಟಿ ಮಾಡ್ತಿಲ್ಲ ಅಂದ್ರಿ.
ಹಾ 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 ನಾ ಹೋಳಿಗೆ ಮಾಡ್ತೀನಂತ ಮತ್ತ.
ಏನ್ ಲೆಕ್ಕ ಮುಗ್ಬಿಟ್ಟಿರ್ಲ ಅಂದಾಗ ಹೇ ಚಪಾತಿ ಮಾಡು ಚಂಡಿ ಅಂದವು.
ಹೌದು ಹೌದು ಹೌದು. ಹಾ ಹಾ
ಏ ಚಪಾತಿ ನಾ ಯಾಕೆ ಮಾಡಿ ಹೋಳಿಗೆ ಮಾಡ್ತಾರಂದ್ರಿ.
ಹಾ ಮತ್ ಹಿಂಗ ಬರ್ತಾಳೆ ಹಿಂಬರಿಕೆ.
ಹೋಳಿಗೆ ಮಾಡಿದ್ರು, ಮಾಡಿ ಕೇಳಿದ್ರು, ಹೋಗಿ ಕೇಳಿದ್ ಏನ್ ಮಾಡಿದ್ರು, ಹೋಗಿ ಗುರುಗಳಿಗೆ ಎಲ್ಲ ಹಾಕಿದ್ರು, ಹೋಳಿಗೆ ಹಾಕಿದ್ರು, ಹಾಲು ಹಾಕಿದ್ರು, ತುಪ್ಪ ಹಾಕಿದ್ರು, ಎಲ್ಲಾ ತರ ಹಾಕಿದ್ರು.
ಹೌದು ಹೌದ. ಹೌದು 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 ಹೌದು.
ಹಾಕಿ ಕೇಳಿದ್ ಏನ್ ಮಾಡಿದ್ರು, ನಮಸ್ಕಾರ ಮಾಡದ ಇಲ್ಲಂದ್ರು.
ತಂದಿಲ್ಲ ಬರಾಕರ ಹಂಗೆ ಬಂದೆ,
ಹಾ ಹಾ ಏನಂತಾರ ಅವಾಗ?
ಇದು ನಮಸ್ಕಾರ ಮಾಡೋಣ ಏನತ್ರಿ ಮಶೀಬಾಳ ಚಂಡಿ
ಬರಾಕರ ಹಂಗೆ.
ಹಾ, ಏನ್ ಮಾಡ್ತಾನಪ್ಪ?
ಏನ ನಮಸ್ಕಾರ ಮಾಡಂಗಿಲ್ಲ ಅಂದಕ್ಕೆ ಎರಡು ಕಾಲ ತಗೊಂಡು ಹೋಗಿ ತಾಟ್ನ್ಯಾಗ ಜಿಗಿದು ಕೂತು ಬಿಟ್ರಿ.
ಹಾ, ಗಂಗಾದ ಕಾಲಿಟ್ಕೊಂಡು ನಿಂತು ಬಿಡ್ತಾ.
ಅವು ಹಿಂಗಾಕೈತಿ ಅದಕ್ಕೆ ಇದಾಗದ.
ಹಾ, ಒಟ್ ಹಿಂಬರ್ಗಿ ಕೇಳೋದಕ್ಕಿದು.
ಅದಕ್ಕಾಗಿ ವಿದ್ಯೆ ಯಾವಾಗಲೂ ಇದು ಮಾನವ ಜನ್ಮಕ್ಕೆ ಹುಟ್ಟಿ ಬಂದದ.
ಹೌದು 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 ಹೌದು
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಭಿಜ ಇಪ್ಪತ್ತೊಂದು ಲಕ್ಷ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ತಿರುಗಿ ತಿರುಗಿ ಮಾನವ ಜನ್ಮಕ್ಕೆ ಹುಟ್ಟಿ ಬಂದದ.
ಹೌದು ಹೌದು ಹಾ ಹಾ ಹೌದು ಹೌದು ಹಾ ಹಾ ಹೌದು ಹೆಂಗ್ರಪ್ಪ?
ಇದಕ್ಕೆ ಹೆಂಗಪ್ಪ ಅಂದ್ರೆ ಮಾಸ್ತರ, ಇದಕ್ಕೆ ನಾ ಯಾರು ನಾ ಏನ್ ಮಾಡ್ಬೇಕು ಅನ್ನೋ ಹಂತದ ಅರುವದ.
ಹೌದು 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 ಹೌದು.
ಇದ ಮಾನವ ಜನ್ಮಕ್ಕೆ ಇದಕ್ಕೆ ಅರು ಬೇಕಾದ್ರೆ ಯಾರು ಬೇಕು?
ಹಾ, ಯಾರು ಬೇಕು ಅವಾಗ?
ಒಬ್ಬ ಗುರು ಬೇಕಾಗ್ತಾನೆ.
ಹಾ, ನಮಗ ಗುರು ಬೇಕಾ?
ಏ ತಂಗಿ, ಗುರು ಅಂದ್ರ ಬರೀ ಎರಡು ಅಕ್ಷರ ಅದಾವ.
ಹೌದು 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 ಹೌದು
ಗು ಅಂದ್ರ ಕತ್ತಲ, ರು ಅಂದ್ರ ಬೆಳಕು.
ಹೌದು ಹೌದು
ಕತ್ತಲವನ್ನ ಹೊಡೆದು ಓಡಿಸ್ಕೊಂಡು ಏನು ಜ್ಞಾನದ ಬೆಳಕ ತೋರಿಸ್ತಾನಲ್ಲ, ಅವನಂತ ನಿಜವಾದ ಗುರು ಈ ಜಗತ್ತದೊಳಗಿಲ್ಲ ಅಂತ ಹೇಳಿ ವೇದ ಪುರಾಣ ಶಾಸ್ತ್ರಗಳ ಹೇಳ್ತಾವ.
ಹಾ ಹಾ ಹೌದು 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 ಹೌದು
ಅದಕ್ಕಾಗಿ ವಿದ್ಯೆ ನಿನಗೊಂದು ಮಾತು ಹೇಳ್ತಾನೋ, ಇಲ್ಲಿ ಅನ್ನಪೂರ್ಣೇಶ್ವರಿ ಪ್ರಶ್ನೆ ನನಗೆ ತಂದು ಇಟ್ಟಿ.
ಹಾ ಹಾ ಏನ್ ಹೇಳ್ತ್ರಿಪ್ಪ? ಹೌದು ಹೌದು ಇಟ್ಟಾರ ತಂದ.
ಈ ಅನ್ನಪೂರ್ಣೇಶ್ವರಿ ಪೈಲೆ ಪ್ರಥಮದಾಗ ಎಲ್ಲಿದ್ರು?
ಹಾ, ಎಲ್ಲಿದ್ದಕ್ಕೆ ಮೊದಲ?
ಏಕೆ ಪೈಲೆ ಪ್ರಥಮದಾಗ ನಿರಾಕರಣದಾಗ ನಿಮ್ಮ ಅನ್ನಪೂರ್ಣೇಶ್ವರಿ ಇದ್ದಾಳ.
ಹೌದು ಹೌದು ಅಲ್ಲೇ ಬರ್ತಾಳ.
ಎಲ್ಲಿ ಹೇಳ್ತಿ ಯಾವಾರ ಎಲ್ಲಿ ತಂದು ಎಲ್ಲಿ ಮಾತಾಡಕತ್ತಿ ತಂಗಿ?
ಹಾ ಹಾ
ನಿಜವಾಗ್ಲೂ ಹೇಳ, ಪೈಲೆ ಪ್ರಥಮದಾಗ ನಿಮ್ಮ ಅವ್ವನ ಹೆಸರು ಏನಿತ್ತು?
ಹೌದು ಹೌದು ಹಾ ಹಾ
ನಿಮ್ಮ ತಾಯಿ ತಂದೆ ಹೆಸರು ಏನಿತ್ತು?
ಹೌದು ಹೌದು ಹೌದು
ನಿಮ್ಮ ಅವ್ವನದಿಂದ ಏನೇನು ಜಗತ್ತು ಉದ್ಧಾರ ಆಗ್ಯದ?
ಹಾ ಹಾ
ನಿಮ್ಮ ಅವ್ವನದಿಂದ ಏನು ಕಲ್ಲು ತಯಾರಾಗೈತೋ, ಏನು ಮುಳ್ಳು ತಯಾರಾಗೈತೋ, ಏನು ಕಟ್ಟಿಗೆ ತಯಾರಾಗೈತೋ, ನಿಮ್ಮ ಅವ್ವನದಿಂದ ಇದನ್ನ ತಯಾರು ಮಾಡ್ಯಾಳ ಅಂತ ಹೇಳ.
ಹಾ ಹಾ ಹೌದು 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 ಹೌದು
ನಾನು ಪರಮಾತ್ಮ ನೋಡ ತಂಗಿ ಶರೀರ ತಯಾರು ಮಾಡ್ಯಾನ, ಭೂಮಿ ತಯಾರು ಮಾಡ್ಯಾನ, ಬೆಂಕಿ ತಯಾರು ಮಾಡ್ಯಾನ, ಗಾಳಿ ತಯಾರು ಮಾಡ್ಯಾನ, ಹವಾ ತಯಾರು ಮಾಡ್ಯಾನ.
ಹೌದು ಹೌದು ಹಾ ಹಾ ಹೌದು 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 ಹೌದು
ಇದು ಅಲ್ಲಾರ್ದ ಬೇರೆ ಮಾಡ್ಯಾನಪ್ಪ ಅಂದ್ರೆ ನೀರು ತಯಾರು ಮಾಡ್ಯಾನ.
ಹೌದು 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 ಹೌದು
ನಮ್ಮ ಅಪ್ಪ ತಂಗಿ ಒಟ್ಟು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಉತ್ಪನ್ನ ಮಾಡ್ಯಾನ.
ಹಾ ಹಾ
ಮತ್ ಇನ್ನೊಂದು ಏನ್ ತಂದಳ ಗೊತ್ತೇನ್ರಿ?
ಏನಂತಾರಪ್ಪ ಮತ್ತ?
ಅಂದ್ರ ಒಳಗೆ ಏನ್ ತಗೊಂಡ್ ಬಂದಳು? ಕಶ್ಯಪ ಋಷಿ ಯಾವ ತಂದ.
ಹೌದು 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 ಹೌದು
ಯಾಕ ಬರೀ ತುದಿ ತುದಿ ತಿನ್ನು ಚಟ ಐತೆ ನಿನಗ?
ಹಾ, ಒಟ್ಟು ಆಡಿನ ಚಟ ಐತಿ, ಆಡಿನ ಚಟ ಐತಿ.
ಏಸ್ವಣತ ಕಾಕ ಈಗಿದ ಪಕ್ಕ ಗಡಿಗೆ ಸುಟ್ಟಿಲ್ಲ, ಪಕ್ಕ ಇಲ್ಲ ಗಡಿಗೆ ಸುಟ್ಟಿಲ್ರಿ ತಂಗಿ.
ಹೌದು ಹೌದು ಹಾ ಹಾ ಹಾ
ಗಡಿಗೆ ಸುಡಬೇಕಾದ್ರ ಒಂದು ಕೆಲಸ ಮಾಡಿ ಹುಡುಗಿನಿ.
ಏನ್ ಮಾಡ್ಬೇಕು ಈಗ ಗಡಿ ಸುಡ್ಬೇಕಾದ್ರ?
ಗಡಿಗೆ ಸುಡಬೇಕಾದ್ರ ಈ ಕಾಂಬಗಿ ಸುರೇಶನ್ ಹೋದ ಒಂದು ಆರು ತಿಂಗಳು ಇಟ್ಕೋ.
ಹಾ, ಇಟ್ಕೊಂಡು ಮತ್ತೆ ಬ್ಯಾರೆ ತಿಳ್ಕೊತಾಳ ಆಕಿ.
ಇಟ್ಕೋ ಅಂದ್ರೆ ನೀ ಬೇರೆ ತಿಳ್ಕೊಂಡಿ ಅಂದ್ರೆ ಏನೋ ನಾನು ಹತ್ರ ಗುರುವಿನ ಮಾಡ್ಕೊ ಮನ್ಯಾಗ.
ಹಾ
ಗುರುವಿನ ಗುರುವಿನ ಮಾಡ್ಕೊಂಡಿ ಅಂದ್ರೆ ನಿನಗೆ ಎಲ್ಲಾ ತರ ತಿದ್ದಿ ಬುದ್ಧಿ ಕೇಳಿ ಎಲ್ಲಾ ತರ ಹೇಳ್ತಾನೆ.
ಹಾ ಮತ್ ಇಟ್ಕೊ ಅಂದ್ರೆ ಮತ್ತ. ಹೌದು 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 ಹೌದು
ಅವಾಗ ನಿನಗೆ ಏನಾಗ್ತದ? ಗುರು ದೀಕ್ಷೆ ಆಗ್ತದ, ನಿನ್ನ ಗಡಿಗೆ ಸುಡ್ತದ ತಂಗಿ.
ಹೌದು ಹೌದು
ಅದಕ್ಕಾಗಿ ಗಡಿಗೆ ಸುಡಬೇಕಾದ್ರ ತಂಗಿ ಇಲ್ಲಿ ದಗದ ಬೇರೆ ಮಾಡ್ಬೇಕಾಗ್ತದ.
ಹಾ, ಏನ್ ಮಾಡ್ಬೇಕು ರಗದ?
ಈ ಗಡಿಗೆ ಸುಡಬೇಕಾದ್ರ ಮಾಸ್ತರ್ ಯಾವ ನನ್ನ ಬ್ರಹ್ಮಕುಮಾರ್ ಇರ್ತಾನಲ್ಲ, ನನ್ನ ಬ್ರಹ್ಮಕುಮಾರ್ ಏನ್ ಮಾಡ್ತಾನ?
ಹಾ ಹೌದು ಹೌದು ಹೌದು
ಹುಟ್ಟಿಸ್ತಾನ ಅಂತ ಹೇಳ್ತಾನ, ವಿಷ್ಣು ಸಲಿತಾನ ಅಂತ ಹೇಳ್ತಾನ, ಮಹೇಶ್ವರ ಕೂತಲಯ್ಯ ಮಾಡ್ತಾನ ಅಂತ ಹೇಳ್ತಾನ.
ಹೌದು ಹೌದು ಹೌದು.
ತಂಗಿ ಗಡಿಗೆ ತಯಾರು ಮಾಡ್ಬೇಕಂದ್ರೆ ಏನ್ ಮಾಡ್ತಾನ ಬ್ರಹ್ಮ ಕುಂಬಾರ?
ಏನ್ ಮಾಡ್ತಾರವ ಗಡಿಗೆ ತಯಾರು ಮಾಡ್ಬೇಕಲ್ಲ.
ಅದನ್ನ ಕೆಸರು ಏನ್ ಮಾಡ್ತಾನ? ನೀರನ್ನ ಹಾಕಿ ಕೇರಿಂದ ಹದ ಮಾಡ್ತಾನ.
ಹೌದು ಹೌದು ಹೌದು.
ಹದ ಮಾಡಿ ನೆನೆಸಿ ಕೇರಿಂದ ತುಳಿದ ಕೇರಿಂದ ಪಕ್ಕ ಹದಕ್ಕೆ ಬತ್ತಂದಾಗ ಏನ್ ಮಾಡ್ತಾನೋ, ಹೋಗಿ ತಿಗಡಿ ಮ್ಯಾಲ ಏನ್ ಇಡ್ತಾನ, ಹೋಗಿ ಕೇರಿಂದ ಅದನ್ನ ಏನ್ ಇಡ್ತಾನಪ್ಪ ಅಂದ್ರೆ ಇದು ಇಡ್ತಾನ.
ಹಾ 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 ಗಡಿಗೆ ಒಯ್ದು ಇಡ್ತಾನಲ್ಲ.
ಅದನ್ನ ಇಟ್ಟು ಕೇರಿ ಏನ್ ಮಾಡ್ತಾನ? ತಿಗಡಿ ಮ್ಯಾಲ ಗಡಿಗೆ ಆಕಾರ ತಯಾರು ಮಾಡ್ತಾನ.
ಹೌದು ಹೌದು.
ಅದ ಗಡಿಗೆ ಆಕಾರ ಅಂತಂದಾಗ ಆವಿಗೆ ಮ್ಯಾಲ ಇಟ್ಟು ಕೇರಿಂದ ಸುಡ್ತಾನ.
ಹಾ ಒಯ್ದು ಆಯಾಗ ಹಾಕಿ ಸುಡು.
ಸುಟ್ಟ ಕೇರಿಂದ ಏನ್ ಮಾಡ್ತಾನ ಬ್ರಹ್ಮ ಕುಂಬಾರ?
ಹಾ ಹಾ
ಇದೇನು ಪಕ್ಕ ಇನ್ನ ಹಸಿದ ಇತ್ತು ಏನ ಸುಟ್ಟೋತೇಲ್ಲ ತಿಳ್ಕೇರಿ ಏನ್ ಮಾಡ್ತಾನ? ನಡುವಿನ ಬಟ್ಟ ಹಚ್ಚಿಕೆರಿಂದ ಟಣ್ಣ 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 ಬಡದು ನೋಡ್ತಾನ.
ಹಾ ಟಾಣ ಟಾಣ ಸುಟ್ಟಾರ.
ತಂಗಿ ಅದು ಟಣ್ಣ ಟಣ್ಣ ಸೌಂಡ್ ಬರ್ತಂದ್ರ ಇದು ಗಡಿಗೆ ಸುಟ್ಟೈತೆ ಅನ್ನೋ ಹತ್ತದ ಗುರ್ತಾಗ್ತದ.
ಹಾ ಮತ್ತ ದೊಡ್ಡ ದೊಡ್ಡ ಹತ್ತಂದ್ರ.
ಏನು ಡಬಲ್ ಡಬಲ್ ಮಾಡಾಕತ್ತಂದ್ರ ಇನ್ನ ಗಡಿಗೆ ಸುಟ್ಟಿಲ್ಲ, ಇನ್ನ ಬಹಳ ಸುಡ್ಬೇಕಾಗ್ತದ ಅಂತ ಹೇಳ್ತಾನ.
ಹಾ ಇದು ದೊಡ್ಡ ದೊಡ್ಡ ಮಾಡು ಗಡಿಗಿದು.
ತಂಗಿ ನಿನ್ನ ಗಡಿಗೆ ಇನ್ನ ಸುಟ್ಟಿಲ್ಲ, ನಿನಗೆ ಏನಾಗೈತೆ ಅಂದ್ರ ನಿನಗ ನಾನು ಹಂಕಾರ ಬಂದದ.
ಹೌದು ಹೌದ. ಹಾ ಹಾ
ಸತ್ಯಭಾಮ ಸತ್ರರಾಜನ ಮಗಳಿಗೆ ಸೊಕ್ಕ ಬಂದಿತ್ತು.
ಹಾ ಏನ್ ಮಾಡ್ತಿದ್ಲು?
ಆಕಿನೂ ಏನ್ ಮಾಡಿದ್ಲು? ನಾನು ಸತ್ರರಾಜನ ಮಗಳದನು, ನನಕ್ಕಿಂತ ಯಾರು ದೊಡ್ಡವರು, ನಾನು ದೊಡ್ಡ ಕೆತ್ತಿದ್ರೆ ಅವಾಗ ನೀನು ಸತ್ಯಭಾಮ.
ಹೌದು ಹೌದ. ಹಾ ಅವಾಗ ಏನ್ ಮಾಡ್ತಾರಪ್ಪ?
ನಿಮ್ಮ ಸತ್ಯಭಾಮ ನಾ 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 ಅಂತ ಕೇಳಿದ್ರೆ ನಮ್ಮ ಅಪ್ಪದ ಬಂದು ಶರಣಾಗಿ ಹೋಗ್ಯಾಳ, ನೀ ಅಂದ್ರೆ ಹೇಗಿರ್ತಪ್ಪ ಅಭ್ಯರ್ಥ ನೆನಪೀರಿ ಎಲ್ಲಿ ಏನಂತ ಹೇಳ್ತೀರ ನಮ್ಮ ಮುಂದೆ ಯಾವಾರ?
ಹೌದು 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 ಹೌದು. ಹಾ ಹಾ
ಇವತ್ತು ನಿಂದ ಆದಿಶಕ್ತಿ ಬೆಳಸಕ್ಕಿದ್ರೆ ನಮ್ಮ ಅಪ್ಪನ ಸಂಬಂಧ ಅಂತ ಹೇಳಿ ನಿನಗ.
ಹಾ ಇದು ದುರ್ಗಾ ಜಾತ್ರೆ ಅಲ್ಲ.
ಇವತ್ತು ನಿಮ್ಮ ದುರ್ಗಾದೇವಿ ಜಾತ್ರೆ ಐತಿ, ಮಹಾಲಕ್ಷ್ಮಿ ಜಾತ್ರೆ ಐತಿ.
ಹೌದು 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 ಹೌದು. ಹಾ ಹಾ
ನನಗೊಂದು ವಿಷಯ ಕೇಳ್ತಾರ್ರಿ ಆಕಿ.
ಹಾ ಹಾ
ಆದ್ರ ಹೆಣ್ಮಕ್ಳು ಹನ್ನೆರಡು ವರ್ಷರಾಗ್ಲಿ, ಹದಿಮೂರು ವರ್ಷ ಆಗ್ಲಿ, ಹದಿನಾಲ್ಕು ವರ್ಷಕ್ಕೆ ದೊಡ್ಡವರಾಗ್ತಾರ.
ಹೌದು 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 ಹೌದು.
ಹೆಣ್ಮಕ್ಳು ದೊಡ್ಡದಾದದ್ದು ಗುರ್ತಾಗ್ತದ, ಗಂಡಸ ಮಕ್ಕಳು ದೊಡ್ಡವರು ಅನ್ನೋದು ಹೆಂಗ್ ಗುರ್ತಾಕೈತೋ ಸುರೇಶ ಅಂತ ಕೇಳ್ತಾರ.
ಹಾ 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 ಇದು ತನ್ನ ಅದ್ಭುತ ವಿಷಯ.
ಇದು ಏನ್ರಿ ಪ್ರಶ್ನೆ? ಇದು
ಹಾ ಇದು ಯಾವ ಪುರಾಣದಾಗದ?
ಇದು ಯಾವ ಪುರಾಣದಾಗೈತೋ, ಪುಸ್ತಕದಾಗೈತೋ, ಲೇಖಿ ಒಳಗೈತೋ, ಆಹಾರಶಾಸ್ತ್ರದಾಗೈತೋ, ಎಲ್ಲೈತಿ?
ವಾಟಕ್ಕೆ ಬಾಯಿನ ಪುರಾಣ.
ಏ ಹುಚ್ಚಪ್ಯಾಲಿ, ಇದು ಲೌಕಿಕ ವಿಷಯ ಆಗ್ತದ, ದೃಷ್ಟಾಂತ ವಿಷಯ ಆಗ್ತದ.
ಹೌದು ಹೌದ.
ಇಲ್ಲಿ ಹೇಳ್ತಾರೆ ಕೇಳ್ತಂಗಿ, ಇಲ್ಲಿ ನಿಮ್ಮ ಹೆಣ್ಣು ಮಕ್ಕಳು ದೊಡ್ಡವರಾಗ್ಬೇಕಂದ್ರೆ ಶಾಪ ಯಾರು ಕೊಟ್ರು?
ಹಾ ಹಾ ಹೆಂಗ್ರಿಪ್ಪ? ಹೌದು ಹೌದು. ಹಾ ಯಾರು ಕೊಟ್ರು ಚಾಪ್ನವ್ರಿಗೆ?
ತಳ ಬೇಕು ತಳ ನಿನಗತ್ತೆ ತುದಿ ತುದಿ ಕಡೆ ಅವಲ್ಲ ಹರಿನಗತ್ತೆ ಹೋಗಿ.
ಹೌದು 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 ಹೌದು.
ತಂಗಿ, ಪೈಲೆ ಪ್ರಥಮದಾಗ ಸೃಷ್ಟಿ ತಯಾರಾಗುವಾಗ ಸೃಷ್ಟಿ ತಯಾರಾಗುವಾಗ ನನ್ನ ಅಲ್ಲಾಜಿನ ಪರಮಾತ್ಮ ಏನ್ ಮಾಡಿದ?
ಹಾ ಹಾ ಏನಾಯ್ತು ಅವಾಗ?
ಎರಡು ಗೊಂಬೆಗಳನ್ನು ತಯಾರು ಮಾಡಿದ.
ಹೌದು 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 ಹೌದು.
ಎರಡು ಗೊಂಬೆಗಳನ್ನು ತಯಾರು ಮಾಡಿ ಕೇಳಿದ, ಒಂದು ಗಂಡು ಗೊಂಬೆ ತಯಾರು ಮಾಡಿದ, ಒಂದು ಹೆಣ್ಣು ಗೊಂಬೆ ತಯಾರು ಮಾಡಿದ.
ಹೌದು ಹೌದಲ್ಲ.
ಆದಾಮ ಅಂತೇಳಿ ಕೇಳಿದ ಗಂಡು ಗೊಂಬೆ ಹೆಸರಿಟ್ಟ, ಹವಾ ಅಂತೇಳಿ ಹೆಣ್ಣು ಗೊಂಬೆ ಹೆಸರಿಟ್ಟ.
ಹಾ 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 ಹಾ
ಐವತ್ತು ವರ್ಷದ ಕಡೆ ಹಿಂದಾಗಡೆ ನಿಮ್ಮ ಅವ್ವನ ತಯಾರು ಮಾಡ್ಯಾನ. ಹುಟ್ಟಿದ ಮೊದಲು ಕಂಬಗಿ ಸುರೇಶ್ ಅದಾನ ಮತ್ತ.
ಹೌದು ಹೌದು.
ಅವಾಗ ಮಾಸ್ತರ ನಮ್ಮ ಅಪ್ಪ ವಿಚಾರ ಮಾಡಿದ,
ಏನ್ ಮಾಡ್ತಾರಪ್ಪ ಅವಾಗ?
ನೋಡ್ ತಂಗಿ, ನಿನಗೊಂದು ವಚನ ಐತೆ ಅಂತ ಹೇಳಿದ.
ಹಾ ಹಾ ಹೌದು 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 ಹೌದು.
ಇಲ್ಲಿ ಏನ್ ಮಾಡ, ಭೂಮಿ ಮೇಲೆ ಜಗತ್ತು ಸೃಷ್ಟಿ ಆಗ್ಬೇಕಂತೇಳಿ ಬಿಡ್ತಾರ ಭೂಲೋಕದಾಗ, ನೀವೊಂದು ಕೆಲಸ ಮಾಡ್ಬೇಕಂದ.
ಹಾ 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 ಏನಂತಾರ ಅವಾಗ?
ನೀನು ಒಂದ ಈ ಜಗತ್ತದೊಳಗೆ ಈ ಭೂಮಿ ತಲೆ ಮ್ಯಾಗ ಒಂದ ಗಿಡ ಅದ, ಗಿಡದೊಳಗ ಒಂದು ಹಣ್ಣು ಆಗ್ತದ, ಆ ಹಣ್ಣು ತಿನ್ನಂಗಿಲ್ಲ ಅಂತ ಹೇಳಿ ನನಗೆ ಪ್ರಾಮಿಸ್ ಕೊಡ ಅಂತ ಹೇಳಿದ.
ಹಾ ಹಾ ಹೌದು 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 ಹೌದು. ಹಾ ಹಣ್ಣು ತಿನ್ನಂಗಿಲ್ಲ ಗೊತ್ತಿಲ್ಲ ಕೂಡ.
ವಚನ ಕೊಡಂದಾಗ ಏನ್ ಮಾಡಿದ್ರು? ವಿದ್ಯಾಶ್ರೀ ವಚನ ಕೊಟ್ಟರು ನೋಡ್ರಿ ನಾನು ಪರಮಾತ್ಮನ ಕೈಯಾಗ.
ಹೌದು ಹೌದು. ಮುಂದೆ ಏನಾಕಪ್ಪ?
ವಚನ ಕೊಟ್ಟಳು. ವಚನ ಕೊಟ್ಟ ಕೂಡಲೇ ಪರಮಾತ್ಮ ಗಂಡು ಬಂದು ಗೊಂಬೆ ಒಂದು ದಿಕ್ಕಿಗೆ ಬಿಟ್ಟ, ಹೆಣ್ಣು ಗೊಂಬೆ ಒಂದು ದಿಕ್ಕಿಗೆ ಬಿಟ್ಟ.
ಹೌದ್ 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 ಹೌದು.
ಬಿಟ್ಟ ಕೂಡಲೇ ಏನಾಯ್ತು ಮಾಸ್ತರ್? ಎಷ್ಟೋ ವರ್ಷ ತಿರುಗಾಡಿದ್ವು.
ಹಾ ಹಾ.
ತಿರುಗಾಡಿಕೆ ಒಂದಾನ ಒಂದು ದಿನ ಎರಡು ಕೂಡಿಕೊಂಡು ಬಿಟ್ಟು ನೋಡಿ.
ಅವಾಗ ಏನ್ ಮಾಡ್ತಾರ ಮುಂದ?
ಕೂಡ್ಕೊಂಡ ಕೂಡಲೇ ಒಂದು ತಗದಾಯ್ತು.
ಹೌದ್ ಹೌದು.
ಅವಾಗ ಇಬ್ರು ಕೂಡಿಕೆ ನಡ್ಕೋತ ಹೋಗ್ತಿದ್ರು.
ಹಾ ಹಾ.
ಹೋಗುವಾಗ ಏನಾಗಿ ಬಿಡಿತು, ಆ ಹವಾ ಅನ್ನೋ ಅಂತ ಹೆಣ್ಣು ಗೊಂಬೆಗೆ ಕಣ್ಣಿಗೆ ಹಣ್ಣು ಬಿದ್ದು ಬಿಡಿತು.
ಹಾ, ಹಣ್ಣು ಕಾಣ್ತದ ಕಣ್ಣಿಗೆ.
ಆ ಹಣ್ಣು ಕಾಣಿತು.
ಹೌದ್ ಹೌದು.
ಕಾಣಿದ ಕೂಡಲೇ ಮಷೀನ್ ವಿದ್ಯೆ ಹಾಡು ನೋಡಿಕೆ ಹೊರಗಡೆ ಹರಿದು ಬಿಟ್ರೆ ಕೈಯಾಗ ತಗೊಂಡು ಹರಿದು ಹಣ್ಣು ಹರದಕ್ಕೆ ಸುಮ್ಮನೆ ಬಿಡ್ಲಿಕ್ಕೆ ತಗೊಂಡಿಕೆ ಕಸಕರ ಕಡ್ಕೊಂಡು ತಿಂದು ಬಿಟ್ರು.
ಹಾ, ಹಣ್ಣು ಹರಿದಲ್ಲ. ಹೌದ್ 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 ಹೌದು. ಹಾ, ಮುಂದೆ ಏನಾಯ್ತು ಅವಾಗ?
ತಿಂದು ಬಿಟ್ರು. ಪರಮಾತ್ಮ ಕಡೆಯಿಂದ ವಚನ ತಗೊಂಡ ಹಣ್ಣು ತಿನ್ನಂಗಿಲ್ಲ ಅಂತೇಳಿ ವಚನ ಕೊಡತ್ತೇಳಿಕೆ ನನ್ನ ತಿಂದ ಕೂಡಲೇ ದಗದ ಬೇರೆ ಆತಲ್ಲ ಒಳಗ.
ಹಾ ಹಾ ಹಾ. ಹೌದ್ ಹೌದು. ಏನಾಯ್ತು ತಗಡ ಅವಾಗ?
ಅವಾಗ ದಗದ ಏನಾತಪ್ಪ ಅಂತಂದ್ರ ಒಳಗ ದಗದ ಶಾಪ ವಿಮೋಕ್ಷಣೆ ಆಗ್ಲಿಲ್ಲ, ಮುಕ್ತಿ ಆಗ್ಲಿಲ್ಲ.
ಹಾ ಹಾ ಹಾ. ಹೌದ್ ಹೌದು.
ಅವಾಗ ಹೇಳ್ತದ ಗಿಡ, ಏ ಹುಚ್ಚ ಅಂತದ ಅಲ್ಲ, ಸೃಷ್ಟಿಕರ್ತ ಪರಮಾತ್ಮ ನಿನಗ ಬಿಡು ಹೊತ್ತಿನಾಗ ತಯಾರು ಮಾಡಿ ಎಷ್ಟು ಕಷ್ಟಪಟ್ಟಾನ,
ಏನಂತದ ಗಿಡ ಅವಾಗ? ಹಾ ಹಾ. ಹಾ, ಅಲ್ಲಿ ವಚನ ಕೊಟ್ಟು ಬಂದಿ.
ಎಷ್ಟು ಶ್ರಮ ಪಟ್ಟಾನ, ನೀನು ತಯಾರು ಮಾಡಿ ಭೂಮಿಗೆ ಬಿಟ್ಟಾನ.
ಹೌದ್ ಹೌದ್ ಹೌದು.
ವಚನ ತಗೊಂಡ ವಚನ ಭ್ರಷ್ಟ ಮಾಡಿ ನೀನು.
ಹಾ ಹಾ.
ಈಗ ನನ್ನ ಮೈ ಒಳಗಿನ ಹ್ಯಾಂಗ ಧಾರಾಕಾರ ರಕ್ತ ಹೊಂಟದ, ನಿನಗ ತಿಂಗಳ ತಿಂಗಳ ಮುಟ್ಟಾಗತ್ತೆ ಗಿಡ ಶಾಪ್ ಕೊಟ್ಬಿಡ್ತು ನೋಡು.
ಹೌದ್ ಹೌದ್ ಹೌದು. ಅವಾಗ ಶಾಪ ಆಗಿದೆ ಇಕ್ಕಿದು.
ಈಗ ಅವಾಗ ಏನತ್ತಲ್ಲ, ಈ ಮಷೀನ್ ಗಡಿಗಿದ್ದ ಚಾಲು ಆತ್ ನೋಡ್ರಿ. ಯಾವಾಗ ಗಡಿ ಬಿಡಕ್ ತಿಂಗಳ ತಿಂಗಳ ಇದು ತಂಗಿ ಪೈಲೆ ಪ್ರಥಮದಾಗ ತಳ ಇಲ್ಲ.
ಹೌದ್ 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 ಹೌದು. ಹಾ ಹಾ.
ಏನು ಮುಂದೆ ಹ್ಯಾಂಗ ಹೇಳ್ತಾರೆ ಕೇಳ.
ಹಾ, ಮತ್ತೇನಾಯ್ತು ಅವಾಗ?
ಅವಾಗ ಈ ಗಂಡಿ ಹ್ಯಾಂಗ ತಯಾರಾಗ್ತದ ಹೇಳ್ತಾರೆ ಕೇಳಿ. ನಿನಗ ತಂಗಿ ಕಾಮ ಒಂದ್ ವರ್ಷದಾಗ ಎರಡು ದಿನ ಇರ್ತಾವ್ರಿ.
ಹಾ ಹಾ. ಏ, ಎಷ್ಟು ದಿನ ಆಯ್ತಪ್ಪ?
ಒಂದ್ ವರ್ಷದಾಗ ತಂಗಿ ಪಂಚಕರ್ಣಿ ಹೇಳ್ತಾರ ವಿದ್ಯೆ ತಿಳ್ಕೊ ಲಕ್ಷ್ಯ ಕೇಳ.
ಹೌದ್ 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 ಹೌದು.
ಒಂದ್ ವರ್ಷದಾಗ ಮುನ್ನೂರ ಅರವತ್ತೈದು ದಿನಗಳು ಇರ್ತಾವ.
ಹೌದ್ ಹೌದಲ್ಲ.
ಮುನ್ನೂರ ಅರವತ್ತೈದು ದಿನದಾಗ ಮುನ್ನೂರ ಅರವತ್ತೈದು ತುತ್ತು ತಿಂದಾಗ ಕಂಬಗಿ ಸುರೇಶನ ಹತ್ತಿರ ಒಂದ್ ಹನಿ ರಕ್ತ ತಯಾರಾತು.
ಹೌದ್ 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 ಹೌದು.
ಕಂಬಗಿ ಸುರೇಶನ ಹತ್ತಿರ ಒಂದ್ ಹನಿ ರಕ್ತ ತಯಾರಾತಲ್ಲ.
ಹಾ ಹಾ.
ಮುನ್ನೂರ ಅರವತ್ತೈದು ಹನಿ ರಕ್ತ ಸುಟ್ಟಾಗ ಕಂಬಗಿ ಸುರೇಶನ ಹತ್ತಕ್ಕ ಒಂದು ಬಿಂದು ಹನಿ ತಯಾರಾತು.
ಅವಾಗ ಏನಾಯ್ತು ಮುಂದ? ಹೌದ್ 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 ಹೌದು.
ಏನು ಇಂದ್ರಿ ತಯಾರಾತು, ಇಂದ್ರಿ ತಯಾರಾತು.
ಹೌದ್ ಹೌದ.
ಮುನ್ನೂರ ಅರವತ್ತೈದು ಹಣಿ ಇಂದ್ರಿ ಸುಟ್ಟಾಗ ಅವಾಗ ಕಂಬಗಿ ಸುರೇಶ ಪಕ್ಕ ಚೈತನ್ಯ ತುಂಬಿದ.
ಹಾ ಹಾ, ಅವಾಗ ಏನಾಯ್ತು ಮುಂದ?
ಅವಾಗ ಏನೈತಿ, ಹರೇಕ್ ಬಂದ ಕಂಬಗಿ ಹುಡುಗ ಹರೇಕ್ ಬಂದ.
ಹೌದ್ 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 ಹೌದು.
ತಂಗಿ ವಿದ್ಯಾ ನಿನಗೊಂದು ಮಾತು ಹೇಳ್ತಾರೆ ಕೇಳು.
ಹಾ ಹಾ.
ನೀನು ವಿದ್ಯಾ ಬೇಕಾದಷ್ಟು ತಿಂದಿ, ಒಂದು ತಾಟಿಗಟ್ಟೆ ರೊಟ್ಟಿ ತಿಂದಿ, ಒಂದು ಬೋಗಣಿಗಟ್ಟೆ ಅನ್ನ ತಿಂದಿ, ಒಂದು ಗಡಿಗೆಗಟ್ಟೆ ಸಾರು ಕುಡ್ದಿ, ಬೇಕಾದಷ್ಟು ಏನ್ ಬೇಕಾದ ಎಲ್ಲ ತಿಂದಿ ಪದಾರ್ಥ.
ಏ, ರಗಡ್ ತಿಂದ ಹೌದ್ ಹೌದ್ ಹೌದು. ಹಾ ಹಾ. ಹೌದ್ ಹೌದು. ಹೌದ್ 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 ಹೌದು.
ಮತ್ತ ನೀನು ಒಳಗೆ ಯಾಕೆ ಕಾಮ ತಯಾರಾಗ್ಲಿಲ್ಲ
ಹಾ, ಮಿಷನ್ ಬೇಕಲ್ಲ ಮಿಷನ್.
ಅಂದ್ರ ನಮ್ಮ ಮಾತಿಗೆ ಒಳಗ ಫ್ಯಾಕ್ಟ್ರಿ ಏನಿಟ್ಟಪ್ಪ ಅಂದ್ರ ಒಳಗೇನಪ್ಪ ನಮ್ಮ ಮಾತು ಫ್ಯಾಕ್ಟ್ರಿ ಇಟ್ಟಿಲ್ಲ ನಿನ್ನೊಳಗ.
ಹೌದ್ ಹೌದ್ ಹೌದು. ಹೌದ್ ಹೌದ.
ಏ ಕಂಬಗಿ ಸುರೇಶನ ತಕ್ಕ ತಂಗಿ ಎಲ್ಲ ತಯಾರು ಮಾಡ್ಯಾನ.
ಹೌದ್ ಹೌದ್ ಹೌದು.
ನಿನ್ನ ಹೆಣ್ಣಿನ ತಕ್ಕ ವಿದ್ಯಾ ಸರಿ, ನಮ್ಮ ಅಪ್ಪ ಮಿಷನ್ ಇಟ್ಟಿಲ್ಲ ಮಿಷನ್.
ಮಿಷನ್ ಕಮ್ಮಿ ಆಗ್ಯದ.
ಏ ಕಂಬಗಿ ಸುರೇಶ ಅಂದ್ರೆ ಹೆಂಗ್ ಹೇಳ್ತ ಕೇಳು.
ಹಾ ಹೆಂಗಪ್ಪ?
ಒಂದ ಈ ರೈಲ್ವೆ ಇಂಜಿನ್ ಇದ್ದಾಗ ರೈಲ್ವೆ ಇಂಜಿನ್.
ಹಾ ಹೌದು ಹೌದು ಹೌದು.
ಏ ಮಶೀಮ್ನಾಳ ವಿದ್ಯಾ, ನಿನ್ನಂತ ಸಾವಿರ ಡಬ್ಬಿ ಅಲ್ಲ ಒಂದು ಲಕ್ಷ ಡಬ್ಬಿ ಬೇಡ ಹತ್ತಿದ್ರು ಕಾಂಬಗಿ ಸುರೇಶ್ ತಗೊಂಡು ಹೋಗ್ತಾನ ತಗೊಂಡು ಹೋಗ್ತಾನ.
ಹಾ ಹಾ. ಹೌದು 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 ಹೌದು.
ವಿದ್ಯಾ ನಿನ್ನ ಒಂದು ಮಾತು ಹೇಳ್ತೀನಿ ಕೇಳು.
ಹಾ ಹಾ ಹೆಂಗ್ರಿಪ್ಪ?
ಇಲ್ಲಿ ಗಂಡಸ ಮಗ ಹೆಂಗ ದೊಡ್ಡವಾಗ್ತಾನ?
ಹಾ ಹೆಂಗ್ ದೊಡ್ಡವಾಗ ಏನ್ ಅವಾಗ?
ಗಂಡಸ ಮಗ ದೊಡ್ಡವಾಗಬೇಕಾದ್ರ ತಂಗಿ ಒಂದು ಯಾವ ಅದ ಹೆಂಗೈತೆ ಅಂದ್ರೆ ಮಾಸ್ತರ, ಹದಿನೆಂಟು ವರ್ಷ ಗಂಡಸ ಮಗ ಮುಗಿದು ಅಂದ್ರೆ ಏನಾಗ್ತದ?
ಹೌದು ಹೌದು ಹೆಂಗಪ್ಪ? ಹಾ ಹಾ. ಹೌದು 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 ಹೌದು. ಏನಾಗ್ತದ ಅವಾಗ?
ಪೈಲೆ ಪ್ರಥಮದಾಗ ಧ್ವನಿ ಇದ್ದದ ಗಂಡಸ ಮಗಗೆ ಧ್ವನಿ ಉಳಿಯಂಗಿಲ್ಲ.
ಹಾ ಧ್ವನಿ ಚೇಂಜ್ ಆಗ್ಬಿಡ್ತದ ಅವಾಗ.
ಹದಿನೆಂಟು ವರ್ಷ ಆದ ಕೂಡ ಏನಾಗ್ತದ?
ಹೌದೌದು.
ಧ್ವನಿ ಚೇಂಜ್ ಆಗ್ತದ. ಮನಿ ಒಳಗ ತಾಯಿ ತಂದೆ ವಿಚಾರ ಮಾಡ್ತಾರ.
ಹಾ ಏನಂತಾರ ಅವಾಗ?
ಏನಂತಾರ? ಮಗ ಹರೇಕ್ ಬಂದಾನ, ಧ್ವನಿ ಚೇಂಜ್ ಆಗ್ಯದ, ಧ್ವನಿ ಚೇಂಜ್ ಆಗ್ಯದ, ಮಗ ಹರೇಕ್ ಬಂದಾನ, ಅದಕ್ಕೆ ಎಲ್ಲರ ಹೆಣ್ಣು ನೋಡಿಕೊಂಡು ಮದುವೆ ಮಾಡ್ಬೇಕು.
ಹೌದೌದು ಹೌದೌದು. ಹಾ ಹಾ. ಹೌದೌದೌದೌದೌದು.
ತಂಗಿ ಇಲ್ಲೊಂದು ಒಳಗೆ ಯಾವ ಬೇರೆ ಅದ.
ಹಾ ಮತ್ತೇನಾಗ್ಯಪ್ಪ ಅವಾಗ?
ಹೆಂಗೈತಿ ಹೇಳ್ತೀನಿ ಕೇಳಿ ವಿದ್ಯಾ.
ಹಾ ಹಾ.
ಧ್ವನಿ ಚೇಂಜ್ ಆಗ್ಬೇಕಾದ್ರೆ ಇಲ್ಲೊಂದು ಕೆಲಸ ಬೇರೆ ಆಗೈತ್ರಿ.
ಹಾ ಹಾ ಏನಾಯ್ತಪ್ಪ?
ಈಗ ಹೆಣ್ಣಿಗೆ ಮಾತ್ರ ಏನಿರ್ತದ, ಇಲ್ಲಿ ಗಂಟಲ ಲಳಿಗೆ ಏನಿರ್ತದ ಅಂದ್ರ ಉದ್ದಿರಂಗಿಲ್ಲ, ಸಫೈ ಇರ್ತದ, ಸಫೈ.
ಹಾ ಸಾಕಿರ್ತದ ಅವಾಗ.
ಹೆಣ್ಮಕ್ಳ ಲಳಿಗೆ ಏನಿರ್ತದ?
ಹಾ ಹಾ.
ಸಾಪ್ ಇರ್ತದ.
ಹೌದೌದೌದು.
ಗಂಡಸರ ಲಳಿಗೆ ಏನಿರ್ತದಪ್ಪ ಅಂದ್ರ ಗುಮಿಟಿ ಬಂದಿರ್ತದ, ಗುಮಿಟಿ.
ಹಾ ಹಾ ಇಲ್ಲ ನೋಡು.
ತಂಗಿ ಇಲ್ಲಿ ಏನಾಗ್ತದ ಅಂದ್ರ ಗಂಡಸ ಮಗಂದ ಇದು ಗುರುತಾಗ್ತದ.
ಹೌದೌದೌದೌದು.
ಅದಕ್ಕಾಗಿ ನಿಂದ ಏನೈತಪ್ಪ ಅಂದ್ರೆ ಹೆಣ್ಮಕ್ಳದು ಇದು ಸಾಪ್ ಇರ್ತದ ಗಂಡಸ ನಳಿಗೆ.
ಹಾ ಹಾ. ಹಾ ಹಾ.
ಅದಕ್ಕಾಗಿ ನೀ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕುಲ್ಲ.
ಅಲ್ಲೇ ಕೊಯ್ಯಾಕ ಕೂತಿದ್ಯಾ?
ಇಂಥವೆಲ್ಲ ಕೇಳಬೇಡಿ, ಇವನ್ನೆಲ್ಲ ದನ ಕಾಯಿ ಹುಡುಗರು ಹೇಳ್ತಾವ. ಇವನೇ ಕೇಳ್ತಿ ಹೇಳಕ್ಕಿದ್ರೆ ವಿಷಯದಾಗ ಬಾ, ಪುರಾಣದಾಗ ಬಾ, ಇವನೇ ಕೇಳಾಕತ್ತಿ.
ಏ ಇವೆಲ್ಲ ಬೇರೆ ಮಾತಿವಲ್ಲ. ಹೌದು ಹೌದು ಹೌದೌದು. ಹಾ ಮತ್ತೇನ್ ಕೇಳ್ತಾಳ?
ನಿನಗೊಂದು ವಿಷಯ ಕೇಳ್ತಾರ ವಿದ್ಯಾಶ್ರೀ.
ಹಾ ಒಪ್ಪಿ ಬಿಡ್ಬೇಡ ಅಕ್ಕಿ ಬಿಡ್ಬೇಡ.
ಈಗ ನನಗೊಂದು ಕೇಳಿ ನೀನು ವಿಷಯಕ್ಕೂ ಕುಲ್ಲ ಮಾಡೀನಿ.
ಹೌದೌದೌದೌದು.
ಈಗ ನೋಡ್ರಿ, ಹತ್ತೊಂಬತ್ತು ನೂರ ನಲವತ್ತೇಳರೊಳಗಿನ ಕೇಳ್ತೀನಿ.
ಹಾ ಹಾ. ಹೌದೌದೌದೌದು.
ಹತ್ತೊಂಬತ್ತು ನೂರ ನಲವತ್ತೇಳರೊಳಗೆ ನಮಗೆ ಏನಾಯ್ತು? ಆಗಸ್ಟ್ ಹದಿನೈದಕ್ಕೆ ಸ್ವಾತಂತ್ರ್ಯ ಸಿಕ್ತು.
ಹೌದು ಹೌದಲ್ಲ.
ಹತ್ತೊಂಬತ್ತು ನೂರ ಐವತ್ತರೊಳಗೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದ್ರು.
ಹೌದೌದೌದೌದು.
ಎಲ್ಲ ಜಗತ್ತದೊಳಗೆ ಎಲ್ಲ ಏನಪ್ಪಾ ಅಂದ್ರೆ ಸಂವಿಧಾನ ಬರೆದ್ರೆ ಯಾರು? ನನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು.
ಹೌದು ಹೌದು.
ವಿದ್ಯಾ ಎಲ್ಲಾ ಧರ್ಮದವ್ರಿಗೆ ಏನ್ ಮಾಡ್ಯಾರಪ್ಪ ಅಂತಂದ್ರ ಹಿಂದೂಗಳ ಒಬ್ಬನ ಅಂತ ಹೇಳ್ಬಿಟ್ಟ ನಾವು. ಏ ಏನಪ್ಪಾ ಅಂತಂದ್ರ ಕೈ ಒಂದ ಮಾಡ್ಯಾರ ಅವ್ರು.
ಹೌದು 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 ಹೌದು.
ಅಂಬೇಡ್ಕರ್ ಏನ್ ಮಾಡ್ಯಾನ?
ಹಾ ಹಾ ಕೈ ಒಂದ.
ಒಂದ್ ಬಟ್ಟ ಮಾಡ್ಯಾನ, ಒಂದ್ ಬಟ್ಟ.
ಹೌದು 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 ಹೌದು.
ಇದೇನ್ ಎಲ್ಲ ಅದಲ್ಲ, ಎಲ್ಲ ನಾವು ಎಲ್ಲಾರು ಒಂದೇ ಅಂತ ಹೇಳಿ, ನಾವ್ ಎಲ್ಲಾರು ಒಂದೇ ಅಂತ.
ಹಾ ಹಾ. ಹೌದು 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 ಹೌದು.
ವಿದ್ಯೆ ಇದೊಂದು ಹೆಂಗೈತಿ ಯಾವ್ದು ಹೇಳ್ತೀನಿ ಕೇಳು.
ಹ್ಞೂ ಹೆಂಗ್ರಪ್ಪ ಮತ್ತ?
ಹಿಂದೂ ಧರ್ಮದೊಳಗೆ ಮದುವೆ ಆಗಕತ್ತಿದ್ರ ಅಂದ್ರ ಹೆಂಗ ವಿಚಾರ ಮಾಡುವಂತ ಮಾತಾಡ್ರಿ, ಎಲ್ಲರೂ ಲಕ್ಷ್ಮಿ ಕೇಳ್ರಿ.
ಹಾ ಹಾ. ಹೌದು ಹೌದು ಹೌದು.
ಇದನ್ನ ಹೊಸ ವಿಷಯ ತೆಗೆದ ವಿದ್ಯೆ ನಿನಗ.
ಹೌದು ಹೌದು ಹೌದು.
ಹಿಂದೂ ಧರ್ಮದಾಗ ಮದುವೆ ಮಾಡ್ಕೊಳಕತ್ತಿದ್ರ ಅಂದ್ರ ಏನ್ ಮಾಡ್ತಾರ?
ಹಾ ಹಾ.
ಲಗ್ನ ಪತ್ರ ಚಾಪಿಸ್ತಾರ.
ಹೌದು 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 ಹೌದು.
ಲಗ್ನ ಪತ್ರ ಚಾಪಿಸಿದ್ರಂದ್ರ ಏನ್ ಮಾಡ್ತಾರೋ?
ಏನ್ ಮಾಡ್ತಾರಪ್ಪ?
ತಮ್ಮ ತಮ್ಮ ಹಿಂದೂ ಧರ್ಮಗಳು ಏನ್ ಮಾಡ್ತಾರಪ್ಪ ಅಂತಂದ್ರ ದೇವ್ರು ಹಾಕ್ತಾರ, ಗಣಪತಿದು ಹಾಕ್ತಾರ, ಪರಮೇಶ್ವರದು ಹಾಕ್ತಾರ, ದುರ್ಗಾದೇವಿದು ಹಾಕ್ತಾರ, ಲಕ್ಷ್ಮೀದು ಹಾಕ್ತಾರ, ಪಾರ್ವತಿದು ಹಾಕ್ತಾರ.
ಹೌದು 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 ಹೌದು. ಹೌದು ಹೌದು.
ಕನ್ನಡ ಅಕ್ಷರ ಲೇಖನಿಯನ್ನು ಬರೀತಾರ.
ಹೌದು ಹೌದು ಹೌದು.
ಲಗ್ನ ಪತ್ರದೊಳಗೆ ಕನ್ನಡ ಅಕ್ಷರ ಬರೀತಾರ.
ಹೌದು ಹೌದು ಬರ್ತಾರಲ್ಲ.
ಮತ್ತೆ ಇಸ್ಲಾಂ ಧರ್ಮದವ್ರು ಇಸ್ಲಾಂ ಧರ್ಮದವ್ರು ಇವರು ಇದ ನೀರು ಕುಡಿತಾರ, ಇದ ಅನ್ನ ತಿಂತಾರ, ಇದ ಎಲ್ಲ ಏನ್ ಬೇಕಾದ ಮಾತಾಡ್ತಾರ.
ಹಾ ಹಾ ಏನ್ ಮಾಡ್ತಾರ? ಹೌದ್ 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 ಹೌದು.
ಹೌದಲ್ಲ?
ಹೌದ್ ಹೌದ್ ಹೌದು.
ಅವ್ರಿಗೆ ನಮ್ಮ ಅಪ್ಪ ಏನ್ ಮಾಡ್ಯಾನ? ಸಂವಿಧಾನ ಬರ್ದಾನ ಯಾರು? Doctor B R Ambedkar.
ಹಾ ಹಾ.
ಎಲ್ಲರಿಗೂ ಒಂದ ಸಂವಿಧಾನ ಅಂತ ಬರ್ದಾನ.
ಹೌದ್ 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 ಹೌದು.
ಇಸ್ಲಾಂ ಧರ್ಮದವರು ಲಗ್ನ ಪತ್ರ ಚಾಪಿಸುವ ಹೊತ್ತಾಗ ಉರ್ದು ಯಾಕೆ ಚಾಪಿಸ್ತಾರು?
ಹಾ ಹಾ. ಹಾ, ಇದು ಹೇಳ ಬಂದ ನಿನಗೆ.
ಇದನ್ನ ತಿಳಿದ್ರ ಹೇಳೋದ, ತಿಳಿಲಿಕ್ಕಂದ್ರ ನನಗೆ ನೀಗಂಗಿಲ್ಲ ಅಂತ ಹೇಳಿ.
ಹಾ ಹಾ. ಹೌದ್ ಹೌದ್ ಹೌದು.
ಅಲ್ಲಿ ಯಾವಕ್ಕೆ ಲಕ್ಷ್ಮೀ ಗುಡಿಗಿಂದ ಇಲ್ಲಿ ಯೂಟ್ಯೂಬ್ ಮಾಡ್ಕೊಳಕತ್ತಿಯಲ್ಲ, ಎಲ್ಲಿ ತನಕ ಏಕ ಮುಕ್ಕಳಿ ಎಲ್ಲಿ ನಾ ಹೇಳಿ ಹೋಗ್ಲಿಕ್ಕಂದ್ರೆ ಈ ಕಾಂಬಗಿ ಹುಲಿ ಅಲ್ಲ ಅಂತ ತಿಳ್ಕೊಂಡು ಬಿಡು.
ಹಾ ಹಾ. ಹಾ, ಇದೆ. ಹೌದ್ ಹೌದ್ ಹೌದು. ಹಾ.
ಹೆಂಗ್ರಿ ಕಾಕ?
ಕರೆಕ್ಟ್ ಹೇಳೇ ಹೋಗ್ಬೇಕು.
ಇದನ್ನ ಹೇಳಬೇಕಾಕಿ.
ಹೌದ್ ಹೌದ್ ಹೌದು.
ಎಲ್ಲಿಕ ನನಗ ನೀಗಂಗಿಲ್ಲ ಅಂತ ಹೇಳಿ ಕೇಳಿದ್ರೆ ನನಗ ಕೈ ಮುಗಿಬೇಡ.
ಹಾ ಹಾ.
ಈ ಕೂಡಿದ ಅಂತ ಸಭಕ್ಕೆ ಎಲ್ಲರಿಗೂ ಸ್ಥಳ ಮಾಡಿ.
ಹೌದ್ ಹೌದ್ ಹೌದು.
ಇವತ್ತು ನಾ ಹೇಳಿ ಕೇಳಿದ್ರೆ ರೋಕ ಬಾಯಿ ಇಟ್ಟು ಹೊತ್ತು ಹೊಟ್ಟು ಹೋಗ್ಲಿಲ್ಲ. ಇಲ್ಲಿಗೆ ಇವತ್ತಿಗೆ ಹಾಕಿ ಬಿಟ್ಟು ಹೋಗ್ತಾರೆ ಕಾಕ.
ಹಾ ಹಾ.
ಇದು ನಂದು ಒಂದು ಒಂದು ಮಾತು.
ಏನು ಹೇಳಾರ್ದೆ ಓಡ್ತಾಳಕಿ ಇನ್ನ.
ಏನ ನೋಡ ಕಾಕ, ಹಾಕಿ ನಾ ವಿಶ್ವನಾಥ ಕಾಕ, ಎಲ್ಲಾರ ಹೋಗ್ಯಾಳ ಪಕ್ಕ ಹಾಕಿ ನನ್ನ ನೆದ್ರ ಹತ್ಕೊಂಡು ಕುಂದ್ರು.
ಹಾ ಹಾ. ಹಾ, ಮತ್ ಕಳ್ಕೊಂಡಳು.
ನಡಿ ಮಾಸ್ತರ.
ಹೌದು ಹೌದು.